ಕನ್ನಡ ಜಾಣ ಜಾಣೆಯರ ನಮಸ್ಕಾರ. ಈ ಚಲನಚಿತ್ರ ನಟ, ರಾಜ್ಯಸಭಾ MP ಜಗ್ಗೇಶ್ ಅವರು, ಇವರು ಮತ್ತೆ ತಮ್ಮ ಮೇಧಾಶಕ್ತಿಯನ್ನು ಪ್ರದರ್ಶನ ಮಾಡಿದರೆ, ಅತಿ ಬುದ್ಧಿಯ ಮೇಧಾಶಕ್ತಿ ಏನಪ್ಪ ಅಂದರೆ, ಸರ್ಕಾರದಿಂದ ಯಾವ್ದಾದ್ರು ಫ್ರೀಯಾಗಿ ಇಸ್ಕೊಂಡ್ರೆ ಜನಸಾಮಾನ್ಯರು ಅದು ಸ್ವಾಭಿಮಾನಕ್ಕೆ ಇಸ್ಕೋಬಾರ್ದು, ಕಾಂಗ್ರೆಸ್ ಗ್ಯಾರಂಟಿಗಳಿಂದ ದೇಶ ಹಾಳಾಗ್ತಾ ಇದೆ ಅನ್ನೋ ಮಾತಿನಲ್ಲಿ ಮಾತಾಡಿದ್ದಾರೆ. ಮತ್ತು ಮೋದಿ ಗ್ಯಾರಂಟಿಗಳು ಸರಿ ಅಂತ ಮಾತಾಡಿದ್ದಾರೆ. ಮೊದಲನೇದಾಗಿ ಸ್ವಾಭಿಮಾನ ಅಂದ್ರೆ ಏನು ಜಗ್ಗೇಶ್ ಅವರೇ? ತನ್ನ ಕ್ಷೇತ್ರ ಜನ ನನ್ನ ಮೇಲೆ ನಂಬಿಕೆ ಇಟ್ಟು ನನ್ನ ಬಗ್ಗೆ ಏನೋ ಕೆಲಸ ಮಾಡ್ತಾನೆ ಅಂತೇಳಿ, ಒಬ್ಬ ಸಿನಿಮಾ ನಟ ಅಂತೇಳಿ ಗೆಲ್ಲಿಸಿ ಕಳಿಸಿದ್ರಲ್ಲ ತುರುವೇಕೆರೆ ಜನ, ಅವ್ರಿಗೆ ಮೋಸ ಮಾಡಿ ರಾತ್ರೋಂದ್ರಾತ್ರಿ ಗಣಿ ಕಳ್ಳರ ದುಡ್ಡು ತಗೊಂಡು ಮೊಟ್ಟ ಮೊದಲ ಬ್ಯಾಚ್ನಲ್ಲಿ ಆಪರೇಷನ್ ಕಮಲದಿಂದ ದುಡ್ಡು ಮಾಡ್ಕೊಂಡ್ರಲ್ಲ, ಇದು ಸ್ವಾಭಿಮಾನನಾ? ಸರ್ಕಾರ ಕೊಡುವ ಫ್ರೀ ಸ್ಕೀಮ್ಗಳಿಂದ ರಾಜ್ಯ ಹಾಳಾಗಿದೆ ಅಂತ ಹೇಳುವ ಒಬ್ಬ ಅವಿವೇಕಿ ನೀವೇ ಇರ್ಬೋದು ಮೋಸ್ಟ್ಲಿ. ನಿಮ್ಮ ಅತ್ತೆ ಮನೇಲಿ ಕೇಳಿ ಹಾಳಾಗಿದೆಯಲ್ಲ ಅಂತ ಗೊತ್ತಾಗುತ್ತೆ. ಅದಕ್ಕೆ ನಿಮ್ಮ ಅತ್ತೆ ಮನೆ ಯಾವ್ದು ಹೇಳಿ? ತಮಿಳ್ನಾಡು ತಾನೆ. ಕರ್ನಾಟಕಕ್ಕಿಂತ ಎಷ್ಟೋ ವರ್ಷಗಳ ಮುಂಚಿನಿಂದ ತಮಿಳ್ನಾಡಲ್ಲಿ ಈ ಥರ ಒಂದಷ್ಟು ಫ್ರೀ ವ್ಯವಸ್ಥೆಗಳನ್ನು ಸರ್ಕಾರ ಮೂಲಭೂತ ವ್ಯವಸ್ಥೆಗಳನ್ನು ಬಡವರಿಗೆ ಮಾಡಿಕೊಟ್ಟಿದೆ. ಅದನ್ನು ತಗೊಂಡು ಇನ್ನು ತಮಿಳ್ನಾಡು ಇಂಪ್ರೂವ್ ಆಗಿದೆ ವಿನಃ ಯಾವುದೇ ಕಾರಣಕ್ಕೂ ತಮಿಳ್ನಾಡು ಹಾಳಾಗಿಲ್ಲ. ಬೇಕಾದರೆ 4 ದಿವಸ ಅತ್ತೆ ಮನೆಗೆ ಹೋಗ್ಬಿಟ್ಟು ಅದೇನೋ ಆರಾಮ ಉಣ್ಕೊಂಡು ತಿನ್ಕೊಂಡು ತಿರುಗಾಡ್ಕೊಂಡು ಸಣ್ಣ ಸರ್ವೆ ಮಾಡ್ಕೊಬನ್ನಿ. ನಿಮ್ಗೆ ಯಾಕೆ ಇವೆಂಥ ರೋಗಗಳು ನಿಮಗೆಲ್ಲ ಬಂದಿದೆ ಅಂದರೆ, ನೀವು ಜನಸಾಮಾನ್ಯರ ನಡುವೆ ಇರೋದನ್ನ ಮರ್ತು ಬಿಟ್ಟಿದ್ರಾ? ನೆನಪಿದೆಯಾ? ನೀವೇ ಆದಿ ಬೀದಿ ಹೇಳ್ಕೊತಾ ಇರ್ತೀರಾ, ಶಿಕ್ಷಿತ ಹೇಳ್ಕೊತಾ ಇರ್ತೀರಾ, ನಾನು ಮದುವೆ ಆದಾಗ ನನಗೆ ಇಷ್ಟು ಬಡತನ ಇತ್ತು, ಎರಡೇ ಎರಡು ಎಂಥದ್ದು ತಮಟ ಮಾಡ್ಕೊಂಡು ಜೀವನ ಹಬ್ಬ ಮಾಡ್ಕೊಂಡ್ವಿ, ತುಂಬ ಕಷ್ಟ ಇತ್ತು, ಇಷ್ಟೆಲ್ಲ ಇತ್ತು ಅಂತ ಹೇಳ್ತೀರಾ? ಅಂದರೆ ನೀವು ಶ್ರೀಮಂತಿಕೆ ಬಂದಮೇಲೆ ನಿಮ್ಗೆ ಅನುಕೂಲ ಆದಮೇಲೆ ಇನ್ಯಾರೂ ಬಡತನ ದೇಶದಲ್ಲಿ ಇಲ್ಲ ಅಂತನಾ? ದೇಶದಲ್ಲಿ ಬಡವರೇ ಇಲ್ಲ, ಯಾರೂ ಇಲ್ಲ, ನನ್ನ ಮುಗಿದ್ಮೇಲೆ ಮುಗಿದೋಯ್ತು ಅಂತನಾ? ನಿಮಗೆ ಹೇಳೋ ಅವಕಾಶ ಸಿಕ್ಕಿದೆ, ಅವಕಾಶ ವಂಚಿತರು ಈ ಥರ ತನ್ನ ಸ್ಥಿತಿಯನ್ನು ಹೇಳಲಿಕ್ಕೆ ವೇದಿಕೆಯಲ್ಲದೆ ಅವಕಾಶ ಇಲ್ಲದೆ ತುಂಬ ಜನ ಇದ್ದಾರೆ ಸ್ವಾಮಿ, ಕೋಟ್ಯಾಂತರ ಜನ ಇದ್ದಾರೆ, ಅವ್ರುಗಳಿಗೆ ಬೇಕಾಗುತ್ತೆ. ನಿಮಗೆ ಬೇಡ ಅಂದರೆ ನೀವು ಬಾಯಿ ಮುಚ್ಕೊಂಡಿರಿ, ತೊಂದರೆ ಇಲ್ಲ. ಆದರೆ ಸ್ವಾಭಿಮಾನದ ಮಾತ್ರ ಜಗ್ಗೇಶ್ ಅವರು ನೀವು ಹೇಳೋದು ಬೇಡ. ನಿಮ್ಗೆ ಎಲ್ಲವನ್ನೂ ಕೊಟ್ಟಿದ್ದು ಕನ್ನಡ ಚಿತ್ರರಂಗ ಅಲ್ವಾ? ಈ ಕನ್ನಡ ಭಾಷೆ, ಈ ಕನ್ನಡದ ನುಡಿ ಇದೆಯಲ್ಲ ಇದು. ನೀವು ಹೇಳ್ತೀರ ಡೋಂಗಿ ಥರ, ಓ ನಾನು ಕನ್ನಡಕ್ಕೋಸ್ಕರ ಏನು ಬೇಕಾದ್ರೂ ಮಾಡ್ಬಿಡ್ತೀನಿ, ಹಂಗೆ ಹಿಂಗೆ, ಸಿನಿಮಾ ಹಾಡುಗಳೇನು, ಡೈಲಾಗ್ಗಳೇನು, ಇಷ್ಟೆಲ್ಲ ಮಾಡ್ತಾ ಇರ್ತೀರ. ನಿಮ್ಮದೇ ಅನಿಷ್ಟ ಸರ್ಕಾರ ಇತ್ತಲ್ಲ, ಎಸ್.ಆರ್. ಬೊಮ್ಮಾಯಿಯವರ ಅನಿಷ್ಟ ಸರ್ಕಾರ ಇತ್ತಲ್ಲ, ಅವಾಗ ಒಬ್ಬ ಲಫಂಗ ಸ್ವತಃ ನಾಡಗೀತೆಯನ್ನು ಕೆಟ್ಟದಾಗಿ ಚಿತ್ರಿಸಿ, ವಿಶ್ವಕವಿ ಕುವೆಂಪು ಬರೆದಂಥ ನಾಡಗೀತೆಯನ್ನು ಅತ್ಯಂತ ಕೆಟ್ಟ ಚಿತ್ರಿಸ್ತಾ ಮತ್ತು ಕನ್ನಡದ ನಾಡಧ್ವಜವನ್ನು ಕಾಚಿಕೊಳಿಸ್ಕೊಂಬರ್ದ. ಆವಾಗ ಎಲ್ಲಿ ಬಿದ್ದಿದ್ರಿ ಜಗ್ಗೇಶ್ ಅವರೇ? ಯಾವ ಘಟದಲ್ಲಿ ಬಿದ್ದಿದ್ರಿ ನೀವು?
ನೀವು ಫಸ್ಟ್ ಜನಸಾಮಾನ್ಯರ ನಡುವೆ ಇರೋದು ಕಲ್ತ್ಕೊಳ್ಳಿ. ಅದು ಬಿಟ್ಬಿಟ್ಟು ಮಾತಿತ್ರ ಬ್ರಾಹ್ಮಣರ ಮಠ ಚಿತ್ರ ವಿಚಿತ್ರ ಗಂಧ ಬಳ್ಕೊಂಡು ಎಂಥದ್ದು ಮಣಿಗಳು ಹಾಕೊಂಡು ನಾಮ ಹಾಕೊಂಡು ಒಳ್ಳೆ ಮಾರಿಗುಡಿ ಪೂಜಾರಿ ಥರ ಕಾಣ್ತಾ ಇರ್ತಾರಲ್ಲ, ನೀವೊಬ್ಬ ಜನಪ್ರತಿನಿಧಿ. ನಿಮ್ಮ ಸಿನಿಮಾ ನಟ ಆಗಿದ್ರೆ ನಿಮ್ಮ ಕಾಸು ಏನಾರ ಮಾಡ್ಕೊಳ್ಳಿ ಹೋಯ್ತು. ನೀವು ಜನಪ್ರತಿನಿಧಿ. ರಾಜ್ಯಸಭೆ ಕಳಿಸಿದ್ದಾರೆ. ರಾಜ್ಯಸಭೆ ಕಳಿಸಿರೋದು ಕಾರಣ ಇದೇ ಕುವೆಂಪು, ಮರಿಬೇಡಿ. ಏನಂದರೆ ಅದನ್ನು ಹೇಳ್ತೀನಿ ಬೇಕಾದ್ರೆ ಗುಟ್ಟು ನಿಮಗೆ. ಯಾವಾಗ ಕಳೆದ ಶತಮಾನದಲ್ಲಿ ಮೊದಲಿಂದಲೂ ಸಹ ಈ ಬ್ರಾಹ್ಮಣ್ಯಕ್ಕೆ ತಿರುಗಿ ಬಿದ್ದಿದ್ರು ಒಕ್ಕಲಿಗರು. ನಾನು ಬೇಕಾದ್ರೆ ಮುಂದೊಂದು ದಿವಸ ಹೇಳ್ತೀನಿ. ನಾಲ್ಮಡಿ ಕೃಷ್ಣರಾಜನ ಕಾರಣಕ್ಕೆ ಇವತ್ತು ಕರ್ನಾಟಕದಲ್ಲಿ ಈ ದೇಶದಲ್ಲೇ ಮೊಟ್ಟ ಮೊದಲು ಮೀಸಲಾತಿ ಕೊಟ್ಟವರು ನಾಲ್ಮಡಿಯವರು ಅಂತ ಹೇಳ್ತೀವಲ್ಲ, ಅದಕ್ಕೆ ಒಂದಷ್ಟು ಒಕ್ಕಲಿಗರ ಲೀಡರ್ಗಳು ಸಹ ಕಾರಣರಾಗಿದ್ದರು. ಮತ್ತು ವಿಶ್ವಕವಿ ಕುವೆಂಪು ಕಾರಣಕ್ಕೆ ಬ್ರಾಹ್ಮಣರ ವಿರುದ್ಧ, ಬ್ರಾಹ್ಮಣ್ಯದ ಕುಟಿಲತೆ ವಿರುದ್ಧ ತಿರುಗಿ ಬಿದ್ದಿದ್ದವರು. ಅದು ಪಠ್ಯಪುಸ್ತಕ ದೊಡ್ಡ ಮಟ್ಟದಲ್ಲಾಯ್ತು. ಯಾವಾಗ ಕುವೆಂಪುನ ನೀಚ ಅಂದ್ರು, ದಡ್ಡಗೌಡ ಅಂದ್ರು, ಕೆಟ್ಟ ಕೆಟ್ಟ ಬೈದ್ರಲ್ಲ ನೋಡಿ, ಜಗ್ಗೇಶ್ ಬಾಯ ಬಿಡಲ್ಲ ಅವತ್ತು. ಆವಾಗ ದೊಡ್ಡ ಹೋರಾಟ ಶುರುವಾಯಿತು. ಮತ್ತೆ ಎಚ್ಚೆತ್ಕೊಂಡ್ರು. ಓ, ಯಾಕೋ ಈ ಒಕ್ಕಲಿಗರೆಲ್ಲ ಮತ್ತೆ ಈ ಬ್ರಾಹ್ಮಣರು ಒಕ್ಕಲಿಗರು ತಿರುಗಿ ಬಿದ್ರು ಅಂದ್ರೆ ಅದನ್ನ ಕಂಟ್ರೋಲ್ ಮಾಡೋಕ್ಕಾಗಲ್ಲ ಚೆನ್ನಾಗಿ ಗೊತ್ತು. ಅದಕ್ಕೂ ಶಮನ ಮಾಡ್ಬೇಕಾಯ್ತು. ಹೆಂಗಿದ್ರು ಗುಲಾಮಗಿರಿ ಮಾಡ್ತಿದ್ರು, ಅಗ್ರಹಾರದ ಗುಲಾಮಗಿರಿ ಮಾಡ್ತಿದ್ದಂಥ ಈ ಒಬ್ಬ ನಟ ಜಗ್ಗೇಶ್ ಅನ್ನೋ ಮನುಷ್ಯ ಗೊತ್ತವ್ರಿಗೆ. ಈತನಿಗೊಂದು ರಾಜ್ಯಸಭೆ ಕೊಟ್ಟು ಏನೋ ಬೆಣ್ಣೆ ಸವರಣ ಅಂತೇಳಿ ಇದನ್ನ ಒಕ್ಕಲಿಗರಿಗೆ ಏನೋ ಒಂದು ಸಣ್ಣ ಸಮಾಧಾನ ಮಾಡೋಕ್ಕೋಸ್ಕರ ಜಗ್ಗೇಶ್ಗೆ ರಾಜ್ಯಸಭೆ ಕೊಟ್ಟಿದ್ದು. ಇನ್ನು ಗನಂದಾರಿ ಯಾವುದೇ ಕಿಸ್ ದಬಾಕಿದ್ದಾರೆ ಅಂತ ಅಲ್ಲ. ಮತ್ತು ನಿಮ್ಗೆ ಗೊತ್ತಾ, ಯಾವ್ದಾರ ಒಬ್ಬ ವ್ಯಕ್ತಿ ಬದುಕಿದ್ದ ತಿಥಿ ಮಾಡ್ತಾರೆ ಜನ ಅಂದ್ರೆ, ಅವರು ತಿಥಿ ಅವ್ರು ಮಾಡ್ಕೊಳೋದು ಕೇಳಿದ್ರೆ ಅಲ್ಲಿ ಬದುಕಿದ್ದಾಗ ನಾನು ಎಲ್ಲರಿಗೂ ಊಟ ಹಾಕ್ಕೊಡ್ಬೇಕು ಮತ್ತೊಂದು ಏನೋ ಒಂಥರ ಶೋಕಿ ಥರ ಮಾಡ್ಕೊಂಡ್ಬಿಡ್ತಾರೆ. ಆದರೆ ಇಡೀ ಕ್ಷೇತ್ರದ ಜನ ನೀನು ಅನ್ಯಾಯ ಮಾಡಿದೆ, ಮೋಸ ಮಾಡಿದೆ, ನೀನು ಮೋಸಗಾರ ಅಂತೇಳಿ ಬದುಕಿದ್ದಾಗ 30-40 ಕುರಿ ಹೊಡೆದು ತಿಥಿ ಮಾಡೋದು ನೋಡಿದ್ರ? ಜಗ್ಗೇಶಿಗೆ ಮಾಡಿದ್ದಾರೆ. ತನ್ನ ತವರೂರು ಅಂದರೆ ತುರುವೇಕೆರೆಯಲ್ಲಿ ಜನ, ಅಲ್ಲಿಯ ಜನ 30-40 ಮರಿ ಹೊಡೆದು ಜಗ್ಗೇಶ್ ತಿಥಿ ಮಾಡಿದರು. ಕಾರಣ ಮಾಡಿದಂಥ ನಂಬಿಕೆ ದ್ರೋಹ. ರಾಜಕೀಯ ಶುರು ಮಾಡಿದ್ದಲ್ಲಿ ಕಾಂಗ್ರೆಸ್ಸಿಂದ MLA ಆಗಿ ಗಣಿರೆಡ್ಡಿಗಳು ದುಡ್ಡು ಬಂತು ದುಡ್ಡಿಸ್ಕೊಂಡು ಯಪ್ಪ ಎಲ್ಲ ಸ್ವಾಭಿಮಾನನ ಗಟಾರಕ್ಕೆ ಎಸ್ಬಿಟ್ಟು ಆಪರೇಷನ್ BJPಗೆ ಹೋದರು. ಮತ್ತು ಕ್ಷೇತ್ರಕ್ಕೆ ಕರಡಂಗಿಲ್ಲ, ಇವತ್ತಿಗೂ ಕರಡಲ್ಲ. ಏನೋ ಊರಿಗೆ ತೋಟಕ್ಕೆ ಹೋಗಿ ಬರ್ಬೋದು ಅಷ್ಟೇ, ಸಾರ್ವಜನಿಕ ಕಾಣಿಸ್ಕೊಳಕ್ಕಾಗಲ್ಲ ಇವರು, ಯಾವ ಕಾರಣಕ್ಕೂ ಕಾಣಿಸ್ಕೊಳಕ್ಕಾಗಲ್ಲ. ಇಷ್ಟು ಯೋಗ್ಯತೆ ಇರುವ ಜಗ್ಗೇಶ್ ಇವತ್ತು ಜನಗಳಿಗೆ ಶ್ರೀಸಾಮಾನ್ಯರಿಗೆ ಕೊಡುವ ಒಂದಷ್ಟು ಅನುಕೂಲಗಳ ಬಗ್ಗೆ ಮಾತಾಡ್ತಾರೆ ಅಂದ್ರೆ, ತಮಿಳ್ನಾಡಲ್ಲಿ ಯಾವತ್ತೋ ಕೊಡ್ತಾವ್ರೆ, ಫಸ್ಟ್ ಕೇಳಿಸ್ಕೊಳ್ಳಿ ನೀವು, ಗೊತ್ತಿಲ್ಲ ಅಂದರೆ. ಅದು ಬಿಟ್ಬಿಟ್ಟು ಕೂತ್ಕೊಂಡು ಅಲ್ಲೆಲ್ಲ ಬ್ರಾಹ್ಮಣರ ಕಾಲು ಹಿಡ್ಕೊಂಡು ಪಾದ ಹಿಡ್ಕೊಂಡು ಇದೆಲ್ಲ ನಿಮ್ಗೆ ಫಸ್ಟು ಜನಗಳ ನಡುವೆ ಗೊತ್ತಾಗುತ್ತೆ. ಇಲ್ಲ ಒಂದು ಆ ಮೂರನೇ ದರ್ಜಿ ರಿಯಾಲಿಟಿ ಶೋಲ್ಲಿ ಕುಂತಿರ್ತೀರ, ಇಲ್ಲ ಅಂದರೆ ಯಾವುದೋ ಈ ಬ್ರಾಹ್ಮಣರ ಮಠ ರಾಘವೇಂದ್ರ ಮಠದಲ್ಲಿ ಕೂತಿರ್ತೀರ. ಮತ್ತು ಜನಸಾಮಾನ್ಯರು ನಾವು ನಿಮ್ಗೆ ಹೆಂಗ್ರಿ ಗೊತ್ತಾಗುತ್ತೆ? ನಿಮ್ಗೆ ಯಾವ ಗನಂದಾರಿ ಕೆಲಸಕ್ಕೆ ಕಳಿಸಿರೋದು ರಾಜ್ಯಸಭಾ ಮಾಡಿ ನಿಮ್ಮನ್ನ? ನಮ್ಮ ನಾಡಿಗೆ ಬರಬೇಕಾದಂಥ ಅನುಕೂಲಗಳನ್ನು ನಾಡಿನ ಜನರ ಧ್ವನಿಯಾಗಿ ಮಾತಾಡಲಿ ಅಂತ. ಕರ್ನಾಟಕ ಬರೋಂಥ ಪಾಲು ಗೊತ್ತೇನ್ರಿ ನಿಮಗೆ? ಏನು ದೊಡ್ಡ ಆರ್ಥಿಕ ತಜ್ಞರಾಗ್ಬಿಟ್ಟಿದ್ರಿ ನೀವು? ಬನ್ನಿ ಚರ್ಚೆ ಮಾಡಿ, ಹಂಗಾದ್ರೆ ವೇದಿಕೆ ಸಿದ್ಧ ಮಾಡೋಣ.
ಕರೆದಿದ್ದು ನೋಡಿ, ಇವತ್ತು ನಿರ್ಮಲಾ ಸೀತಾರಾಮನ್ 6ನೇ ತಾರೀಕು ಕರೆದಿದ್ದಾರೆ ಬೈರೇಗೌಡ್ರನ್ನ, ಯಾರೋ ಕೃಷ್ಣ ಬೈರೇಗೌಡ್ರನ್ನ. ಅಲ್ಲೆಲ್ಲ ಹೇಳೋದಲ್ಲ ಸರ್, ಬನ್ನಿ ಇಲ್ಲಿ ಮಾತಾಡಿ ಇಬ್ರು ಅಂತ ಹೇಳ್ಬಿಟ್ಟು. ಕೃಷ್ಣ ಬೈರೇಗೌಡರು ಮೋಸ್ಟ್ಲಿ ಬರ್ತಾವ್ರೆ, ನಿರ್ಮಲಾ ಸೀತಾರಾಮನ್ ಬರ್ತಾರನ್ನ ಗೊತ್ತಿಲ್ಲ. ನೀವು ವೇದಿಕೆ ಸಿದ್ಧ ಮಾಡೋಣ, ಬನ್ನಿ ಚರ್ಚೆ ಮಾಡ್ತೀರಾ, ಆರೋಗ್ಯಕರ ಚರ್ಚೆ ಆಗಲಿ. ಕರ್ನಾಟಕ ಏನೆಲ್ಲ ಅನ್ಯಾಯ ಆಗಿದೆ, ಏನು ಬರಬೇಕು, ನೀವೆಲ್ಲ ಮೋದಿ ಎದುರುಗಡೆ ಬಾಯಿ ಮುಚ್ಕೊಂಡು ಕೂತಿದ್ದೀರಾ, ನಡ ಇಲ್ದೇ ಇರ್ತಾರೆ, ನಡ ಮುರ್ಕೊಂಡು ಕೂತಿದ್ದೀರಾ. ಒಂದಿನಾದ್ರೂ ರಾಜ್ಯದ ಪರವಾಗಿ ಇಂಥದ್ದು ಬೇಕು ನಮಗೆ ಅಂತ ಕೇಳಿದ್ರ? ಇಷ್ಟು GSTಲಿ ಅನ್ಯಾಯ ಆಗಿದೆ, ನಮ್ಮ ಬರೋ ಪಾಲಲ್ಲಿ ಎಷ್ಟು ಅನ್ಯಾಯ ಆಗಿದೆ ಗೊತ್ತಾ ನಿಮಗೆ? ಪ್ರಸಾದ ತಿನ್ಕೊಂಡು ಕೂತ್ರೆ ನಿಮ್ಗೇನ್ರಿ ಗೊತ್ತಾಗುತ್ತೆ? ಆ ಬ್ರಾಹ್ಮಣರು ಕಾಲು ಹಿಡ್ಕೊಂಡು ನೋಡಿರೋ ಒಂದು ಇಷ್ಟು ಅಸಹ್ಯವಾದ ಚಿತ್ರ. ಆ ಮನುಷ್ಯನ ಅರ್ಧ ಅಡಿ ಮುಂದಕ್ಕೆ ಇಟ್ಬಿಟ್ರೆ ಪಚಕ್ ಬೀಜ ಪಚಕ್ ಹಿಂಗೆ ಕಾರ್ಡ್ ಗುಲಾಮ್ಗಿರಿ ಮಾಡೋರು ನೀವು. ಕೆಲ್ಸಕ್ಕೆ ಬರ್ದ ಯಾವುದಾದ್ರು ಮಕ್ಕಳಿಗೆಲ್ಲ ಒಂದು ರೀತಿ ಮೌಢ್ಯನ ಹರಡೋರು ನೀವು. ಕುವೆಂಪು ಎರಡು ಸಾಲು ಓದ್ಕೊಳ್ರಿ, ವಿಚಾರ ಕ್ರಾಂತಿಗೆ ಆಹ್ವಾನ 50 ವರ್ಷ ಆಯ್ತು ಬರ್ದು. ಒಂದು ಸಣ್ಣ ಪುಸ್ತಕ ಓದ್ಕೊಳ್ರಿ, ಯಾವುದಾದ್ರು ಓದಲ್ಲ. ನಾನು ಭಾಗವತ ಓದಿದೆ, ಇನ್ನೇನೋ ಓದ್ದೆ, ಅದೆಲ್ಲ ಅದು ಊಟಕ್ಕೆ ಬರಲ್ಲ, ಅದು ಇದು ಓದ್ಕೊಳ್ರಿ, ಗೊತ್ತಾಗುತ್ತೆ ನಿಮ್ಗೆ ಅವಾಗ. ಅದು ಬಿಟ್ಬಿಟ್ಟು ಈ ಅಗ್ರಹಾರದ ಮೆಚ್ಚಕ್ಕೋಸ್ಕರ ಇಷ್ಟೆಲ್ಲ ಕನ್ನಡ ಅಂದ್ರೆ ನೀವು ಎಲ್ಲಿ ಹೋಗಿದ್ರಿ ಅವತ್ತು? ಕನ್ನಡದ ಬಗ್ಗೆ ಅಸಹ್ಯ ಮಾತಾಡುವಾಗ, ಕನ್ನಡ ಧ್ವಜವನ್ನು ಕಾಚಿಕೋಸ್ಕೊಂಡಾಗ, ಕನ್ನಡ ಗೀತೆನ ಅಸಹ್ಯ ಮಾತಾಡಿದಾಗ ಎಲ್ಲೋಗಿದ್ರಿ ಜಗ್ಗೇಶ್? ದೊಡ್ಡ ಆರ್ಥಿಕ ತಜ್ಞನ ನೀವು, ಬನ್ನಿ ವೇದಿಕೆ ಸಿದ್ಧ ಮಾಡ್ತಾರೆ, ಮಾತಾಡಿ ನೋಡೋಣ. ಏನೂ ಗೊತ್ತಿಲ್ಲ, ಜನಗಳ ನಡುವೆ ಇರಲ್ಲ, ಗೊತ್ತಿದೆ ಮೊದಲೇ ಈ ಹೊಸ ಹುಡುಗರಿಗೆ ಗೊತ್ತಿರಲಿ. ಮೊದಲನೇ ಬ್ಯಾಚ್ ಆಪರೇಷನ್ ಕಮಲಕ್ಕೆ ಹೋದ್ರಲ್ಲ, ಸುಮ್ಮನೆ ಹೋಗ್ಬಿಟ್ರಾ? ಹಿಡ್ಗಂಟು ಸರಿ ತಾಣ ತಾಣ ಹೋಗಿದ್ ನೀವು ಅಲ್ಲಿ, ಸುಮ್ಮನೆ ಹೋಗ್ಬಿಟ್ರ? ಸ್ವಂತ ಊರಿಗೆ ಹೋಗಿ ಮುಖ ತೋರ್ಸೋಕೆ ಯೋಗ್ಯ ಇಲ್ದಿರ ಬದುಕೋರು ನೀವು. ಈಗ ಬೇರೆ ಜನಗಳ ಬಿಟ್ಟಿ ಭಾಗ್ಯ ಅಂತ ಕರೀತೀರಾ? ಮೋದಿ ಕೊಟ್ಟರು ಮಾತ್ರ ಒಳ್ಳೇದಂತೆ ಅಲ್ವಾ? ಇಂಥವ್ರನ್ನೆಲ್ಲ ನಾವು ರಾಜ್ಯಸಭೆ ಕಳಿಸ್ಬಿಟ್ರಲ್ರಿ. ಮೂರು ಕಾಸಿನ ಬುದ್ಧಿ ಇಲ್ದರನ್ನೆಲ್ಲ ಕರ್ಕೊಂಡೋಗಿ ಒಂದು ದಿನನ ರಾಜ್ಯದ ಬಗ್ಗೆ ಮಾತಾಡಿದ್ರೇನ್ರಿ ನೀವು? ನಿಮ್ಮಂಥ ಸ್ವಾರ್ಥಿಗಳು ಕನ್ನಡದ ದ್ರೋಹಿಗಳಂತೆ ಕರಿಬೇಕು ನಿಮ್ಮನ್ನೆಲ್ಲ. ನಾಡದ್ರೋಹಿಗಳು ನೀವೆಲ್ಲ. ನಾಡಿಗೆ ಬರೋ ಪಾಲ್ ಬಗ್ಗೆ ಮಾತಾಡ್ತಾರೋ ನಿಜವಾಗ್ಲೂ ಸಹ ನಾಡದ್ರೋಹಿಗಳು ನೀವೆಲ್ಲ. ಬಾಯಿ ಬಂದು ಮಾತಾಡೋಕೆ ಹೋಗ್ಬೇಡಿ. ಅದೇ ಹೇಳಿದ್ರೆ ನಿಮ್ಮ ಅತ್ತೆ ಮನೇಲಿ ಹೋಗಿ ಕೇಳಿ, ನಿಮ್ಮ ಅತ್ತೆ ಮನೆ ತಮಿಳ್ನಾಡು ಇದೆಯಲ್ಲ, ಅಲ್ಲಿ ಬಿಟ್ಟಿ ಬಾಗಿಗಳಿಂದ ರಾಜ್ಯ ಉದ್ಧಾರ ಆಗಿದೆ ವಿನಃ ಹಾಳಾಗಿಲ್ಲ. ಇನ್ನು ಈ ಮೋದಿಯವರ ದತ್ತುಪುತ್ರರು ಅದಾನಿ ಅಂಬಾನಿ ಅಂತವ್ರಿಗೆ ಲಕ್ಷಾಂತರ ಕೋಟಿ ಕೊಟ್ರಲ್ವಾ, ಲಕ್ಷಾಂತರ ಕೋಟಿ. ಮತ್ತು ಕಾರ್ಪೊರೇಟ್ ಜಗತ್ತವ್ರಿಗೆ 30% ಇದ್ದ ಟ್ಯಾಕ್ಸ್ನ 25% ಮಾಡಿದ್ರು. 5% ಅಂದರೆ ಅದು ಎಷ್ಟೋ ಲಕ್ಷ ಕೋಟಿ ಆಗ್ಬಿಡುತ್ತೆ. ಇದ್ರ ಬಗ್ಗೆ ಗೊತ್ತೇ ಇಲ್ಲ ನಿಮ್ಗದೆಲ್ಲ. ನೀವು ಎದುರು ಬಿದ್ರು ಎದುರು ಬಿದ್ರು ಈ ರಾಘವೇಂದ್ರ ಪ್ರಸಾದ್ ಕುತ್ಕೊಂಡ್ರೆ ಇನ್ನೇನ್ರಿ ಗೊತ್ತಾಗುತ್ತೆ ನಿಮಗೆ? ವೈಚಾರಿಕ ಬೆಳೆದೇ ಗೊತ್ತಿಲ್ವಾ? ಒಳ್ಳೆ ಮಾರಿಗುಡಿ ಪೂಜಾರಿ ಥರ ಕಾಣ್ತಾರೆ ನೀವು. ಅದು ಬಿಡಿ ಫಸ್ಟು. ಇಲ್ಲ ಆ ಥರ ಇದ್ದರೆ ಬನ್ನಿ, ವೈಚಾರಿಕವಾದ ಚರ್ಚೆಗಳಲ್ಲಿ ಪ್ರಶ್ನೆಗಳಿಗೆ ಉತ್ತರ ಕೊಡ್ತೀರಾ, ವೇದಿಕೆ ನಾವು ರೆಡಿ ಮಾಡ್ತೀವಿ. ರೆಡಿನಾ? ನಮಸ್ಕಾರ.